ನಮಸ್ತೆ, ನಾನು ಕವಿತಾ. ಸಮಸ್ತ ನಾಡಿನ ಜನತೆಗೂ ರಿಪಬ್ಲಿಕ್ ಟಿವಿ ಕನ್ನಡ ವಾಹಿನಿಯ ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಹಬ್ಬ ಹಿಂದೂಗಳು ಆಚರಿಸಲ್ಪಡುವ ಹಬ್ಬಗಳಲ್ಲಿ ಈ ಹಬ್ಬ ಕೂಡ ಪ್ರಮುಖವಾದದ್ದು. ಇದನ್ನ ಚತುರ್ಥಿಯ ಹಿಂದಿನ ದಿನ ಆಚರಿಸ್ತೀವಿ. ಈ ದಿನ ಗೌರಿ ದೇವಿಗೆ ವಿಶೇಷವಾದ ಪೂಜೆ ಇರುತ್ತೆ. ಈ ಹಬ್ಬವು ಮುತ್ತೈದೆಯರಿಗೆ ಅರ್ಪಿಸ್ಬೇಕು. ಯಾಕಂದ್ರೆ ಸ್ವರ್ಣ ಗೌರಿ ವ್ರತವನ್ನ ಮಾಡಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರ್ಲಿ ಅಂತ ಸ್ವರ್ಣ ಗೌರಿನ ಬರ ಮಾಡ್ಕೊಳ್ತಾರೆ. ನಂತರ ಸಾಮಾನ್ಯ ಮುತ್ತೈದೆಯರು ತನ್ನ ತವರು ಮನೆಗೆ ಹೋಗುವಂತೆ ಗೌರಿ ದೇವಿಯು ತನ್ನ ತವರು ಮನೆಗೆ ಬಾಗಿನವನ್ನು ತೆಗೆದುಕೊಳ್ಳಲು ಭೂಲೋಕಕ್ಕೆ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಮಾರನೇ ದಿನ ಗಣಪತಿ ತನ್ನ ತಾಯಿಯನ್ನು ಕೈಲಾಸ ಪರ್ವತಕ್ಕೆ ಕರೆದುಕೊಂಡು ಹೋಗಲು ಭೂಲೋಕಕ್ಕೆ ಬರುತ್ತಾನೆ ಎಂಬ ಪ್ರತೀತಿ ಇದೆ. ಗಣೇಶ ಹಬ್ಬ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು ಸಾರ್ವಜನಿಕವಾಗಿ ಆಚರಿಸಲು ಕರೆ ಕೊಟ್ಟ ನಂತರ ಭಾರತದಾದ್ಯಂತ ಭಾರಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ವೈಭವದಿಂದ ಆಚರಿಸಲ್ಪಡುವ ಈ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿ ಎಂದರೆ ಚತುರ್ಥಿ ಎಂದು ಆಚರಿಸ್ತೀವಿ. ವಿಘ್ನ ವಿನಾಶಕ, ವಿದ್ಯಾಪ್ರದಾಯಕ, ಬುದ್ಧಿದಾಯಕ, ಸಂಪತ್ತುದಾಯಕ, ಸಂಕಷ್ಟಹರ ಗಣಪತಿಯ ಮೂರ್ತಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸ್ತೀವಿ. ಮೋದಕ, ಕಡುಬು, ಲಡ್ಡು ಹೀಗೆ ಇತರ ವಿವಿಧ ಸಿಹಿ ತಿನಿಸುಗಳನ್ನ ನೈವೇದ್ಯವನ್ನಾಗಿಟ್ಟು ಸಂಭ್ರಮದಿಂದ ಆಚರಿಸಲ್ಪಡುವ ಹಬ್ಬ ಗಣೇಶ ಹಬ್ಬ. ಬರೀ ಮನೆಯಲ್ಲಿ ಮಾತ್ರವಲ್ಲದೆ ದೇಗುಲ, ಬೀದಿ ಬೀದಿಗಳಲ್ಲೂ ಗಣೇಶ ವಿಜೃಂಭಣೆಯಿಂದ ರಾರಾಜಿಸ್ತಾನೆ. ಗಣೇಶ ಬರುವಾಗಲೂ ವಿಜೃಂಭಣೆ, ಹೋಗುವಾಗಲೂ ವಿಜೃಂಭಣೆಯಿಂದ ಸಂಭ್ರಮಾಚರಣೆಯಿಂದ ಆಚರಿಸಲ್ಪಡುವ ಹಬ್ಬವೇ ಗಣೇಶ ಹಬ್ಬ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.